ಆತ್ಮೀಯರೇ ನಮಸ್ಕಾರ. ನಾವೆಲ್ಲಿದ್ರೆ ನಮಗೆ ಮರ್ಯಾದೆ ಜಾಸ್ತಿ, ಯಾವ ಕಾರ್ಯಕ್ಷೇತ್ರದಲ್ಲಿ ನಾವು ಕೆಲಸ ಮಾಡಬೇಕು, ನಮ್ಮ ಆಯ್ಕೆ ಹೇಗಿರ್ಬೇಕು ಅನ್ನೋದಕ್ಕೆ ಸೂಕ್ತವಾದ ಒಂದು ಕತೆ. ತಂದೆ ಮಗನ ಕೈಯಲ್ಲಿ ಒಂದು ಹಳೆಯ ವಾಚನ್ನು ಕೊಟ್ಟು ಹೇಳ್ತಾರಂತೆ, ಇದರ ಬೆಲೆ ಎಷ್ಟಿದೆ ಅಂತ ಕೇಳಿ ಬಾ ಅಂತ. ಮಗ ಹಳೆ ವಾಚನ್ನು ಹಿಡ್ಕೊಂಡು ಹೋಗ್ತಾನೆ, ಗುಜರಿ ಅಂಗಡಿಯಲ್ಲಿ ಕೇಳ್ತಾನೆ, ಇದಕ್ಕೊಂದು ಎಷ್ಟು ರೇಟ್ ಕೊಡ್ತೀರಾ ಅಂತ. ಗುಜರಿ ಅವರು ಹೇಳ್ತಾರಂತೆ, ತುಂಬಾ ಹಳತ್ತು, ಇದಕ್ಕೇನು ಅಷ್ಟು ಬೆಲೆ ಇಲ್ಲ, ಇನ್ನೇನೋ ಬಿಸಾಡ್ಬೇಕು, ಅಬ್ಬಬ್ಬ ಹೇಳಿದ್ರೆ ನಾನು ನಿಂಗೊಂದು ಐದು ರೂಪಾಯಿ ಕೊಡ್ತೇನೆ ಅಂತ. ಮಗನಿಗೆ ಬೇಜಾರಾಗ್ತದೆ, ಅಪ್ಪನ ಹತ್ರ ಬಂದು ಹೇಳ್ತಾರೆ, ಅಪ್ಪ ಐದು ರೂಪಾಯಿ ಕೊಡ್ತಾರಂತೆ, ಏನ್ ಮಾಡುವ ಅಂತ. ಆಯ್ತು, ಇದನ್ನ ಬೇರೆ ಕಡೆ ಕೇಳು ಅಂತ ಹೇಳ್ತಾರಂತೆ. ಆಯ್ತು, ಹೋಗ್ತಾನೆ ಹೋಗ್ತಾನೆ ಒಂದು ಗಿರ್ವಿ ಅಂಗಡಿಯಲ್ಲಿ ಹೋಗಿ ಕೇಳ್ತಾನಂತೆ, ಈ ವಾಚಿಗೆ ನೀವೆಷ್ಟು ಬೆಲೆ ಕೊಡ್ತೀರಾ ಅಂತ. ಗಿರ್ವಿ ಅಂಗಡಿಯವ್ರು ಹೇಳ್ತಾರಂತೆ, ಆ ತುಂಬಾ ಹಳತ್ತಾಗಿದೆ, ಅಬ್ಬಬ್ಬ ಹೇಳಿದ್ರೆ ಒಂದು ಹದಿನೈದು ರೂಪಾಯಿ ಕೊಡ್ಬೋದು, ಅದಕ್ಕಿಂತ ಜಾಸ್ತಿ ಸಾಧ್ಯ ಇಲ್ಲ ಅಂತ. ಪುನಃ ಅಪ್ಪ ಹತ್ರ ಬರ್ತಾನೆ, ವಿಷಯಗಳನ್ನು ಹೇಳ್ತಾನೆ, ಹದಿನೈದು ರೂಪಾಯಿಗಿಂತ ಜಾಸ್ತಿ ಸಿಗುದಿಲ್ಲಪ್ಪ, ಏನ್ ಮಾಡುವ ಅಂತ. ಇದನ್ನೊಂದು ಒಳ್ಳೆ ಮ್ಯೂಸಿಯಂಗೆ ಕೊಂಡೋಗಿ ಕೊಡು, ಅವರು ಎಷ್ಟು ರೇಟ್ ಹೇಳ್ತಾರೆ ನೋಡು ಅಂತ. ಹುಡುಕ್ತಾ ಹುಡುಕ್ತಾ ಒಂದೊಳ್ಳೆ ಮ್ಯೂಸಿಯಂಗೆ ಹೋಗ್ತಾನಂತೆ. ಮ್ಯೂಸಿಯಂನವ್ರು ಹೇಳ್ತಾರೆ, ಇದೊಂದು ಇನ್ನೂರು ವರ್ಷ ಹಳತ್ತಿನ ವಾಚ್, ಇದಕ್ಕೊಂದು ಮೂವತ್ತು ಲಕ್ಷ ಕೊಡ್ತೇನೆ ಅಂತ. ಖುಷಿ ಆಗ್ತದೆ, ಐದು ರೂಪಾಯಿ ಹೇಳಿದ್ರು, ಹದಿನೈದು ರೂಪಾಯಿ ಹೇಳಿದ್ರು, ಏನೋ ಒಂದು ಮೂವತ್ತು ಲಕ್ಷ ಹೇಳ್ತಾ ಇದ್ದಾರಲ್ಲ ಅಂತ ಹೇಳಿ ಅಪ್ಪನ ಹತ್ರ ಬಂದು ಹೇಳ್ತಾನಂತೆ, ಅಪ್ಪ ಮೂವತ್ತು ಲಕ್ಷ ಹೇಳ್ತಾ ಇದ್ದಾರೆ, ಕೊಟ್ಬಿಡೋಣ ಅಂತ. ಈ ವಾಚನ್ನು ನಿನ್ಗೆ ಕೊಡ್ಲಿಗೋಸ್ಕರ ಹೇಳಿದ್ದಲ್ಲ, ನಾವು ಎಲ್ಲಿದ್ರೆ ನಮಗೆ ಬೆಲೆ ಜಾಸ್ತಿ ಅನ್ನೋದು ನಿನಗೆ ಅರಿವಾಗ್ಬೇಕು ಹೇಳುವ ದೃಷ್ಟಿಯಿಂದ ಈ ವಾಚನ್ನು ರೇಟ್ ಕೇಳು ಅಂತ ಹೇಳಿ ಹೇಳಿದ್ದು ಅಂತ. ಅದೇ ರೀತಿ ನಾವು ಯಾವ ಕಾರ್ಯಕ್ಷೇತ್ರದಲ್ಲಿ ಇದ್ರೆ ನಮಗೆ ಮರ್ಯಾದೆ ಇರ್ತದೆ, ಅಥವಾ ನಾವು ಯಾವ ಸ್ಥಳದಲ್ಲಿ ಇದ್ರೆ ನಮಗೆ ಗೌರವ ಕೊಡ್ತಾರೆ ಅಂತ ಅನಿಸ್ತದೆ, ಅಲ್ಲಿ ಮಾತ್ರ ನಿಮ್ಮನ್ನು ನೀವು ಗುರುತಿಸಿಕೊಳ್ಳಿ. ಮತ್ತೆ ಎಲ್ಲಾ ಕಾರ್ಯಕ್ಷೇತ್ರದಲ್ಲಿ ಹೋಗಿ ನಿಮಗೆ ರೆಸ್ಪೆಕ್ಟ್ ಬೇಕು ಹೇಳಿದ್ರೆ ಖಂಡಿತವಾಗಿಯೂ ಸಿಗುದಿಲ್ಲ. ಆ ರೆಸ್ಪೆಕ್ಟ್ ಅನ್ನು ನಿಮಗೆ ನೀವೇ ತರಿಸ್ಕೊಳ್ಬೇಕು, ಅದು ಇನ್ನೊಬ್ಬರಿಂದ ನಾವು ನಿರೀಕ್ಷೆ ಮಾಡುವಂತದ್ದು ಅಲ್ಲ. ನಿಜ ಅಲ್ವಾ?